ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಲಕ್ಷ್ಮೀ ಲೋಕೇಶ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಲಕ್ಷ್ಮಿ ಅವರೇ, ಇವತ್ತು ಏನು ಅಡುಗೆ ಮಾಡ್ತಾ ಇದ್ದೀರಾ?
ಕ್ಯಾರೆಟ್ ಹಲ್ವಾ ಮಾಡ್ತಾಯಿದ್ದೀನಿ.
ಕ್ಯಾರೆಟ್ ಹಲ್ವಾ ಮಾಡ್ತಾ ಇದ್ದೀರಾ. ಓಕೆ, ಅದಕ್ಕೆ ಏನೆಲ್ಲ ಬೇಕು ಅಮ್ಮ?
ಅದಕ್ಕೆ ತುರಿದಿರೋ ಕ್ಯಾರೆಟು 4 ಕಪ್ಪು, 1 ಕಪ್ ಸಕ್ಕರೆ, ಸ್ವಲ್ಪ ಕೋವಾ, ಹಾಲು, ಏಲಕ್ಕಿ ಪುಡಿ, ದ್ರಾಕ್ಷಿ ಗೋಡಂಬಿ ಹಾಗೂ ಸ್ವಲ್ಪ ತುಪ್ಪ ಕರಿಯೋಕ್ಕೆ.
ಹ್ಞೂ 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 ಓಕೆ ಓಕೆ, ಇದು ಕ್ಯಾರೆಟನ್ನು 4 ಕಪ್ಪು ತುರ್ಕೊಂಡು ಬಂದಿದ್ದೀರಾ.
ತುರಿದೆ, ಹೌದು.
ಸರಿ ಸರಿ. ಮತ್ತೆ ಇದೇನು ಕೋವಾ ಯಾವ ಥರ ಅಂಗಡಿಯಿಂದ ರೆಡಿಮೇಡ್ ಕೋವಾ ತಗೊಂಡ್ಬಂದಿದ್ದೀರಾ?
ಹಾಂ, ರೆಡಿಮೇಡ್, Without sweet.
ಹಾಂ, ವಿತೌಟ್ ಸಪ್ಪೆ ಕೋವಾ ತಗೊಂಡು ಬಂದಿದ್ದೀರಾ.
ಹಾಂ, ಸಪ್ಪೆ ಕೋವಾ.
ಅದು ಎಷ್ಟು ಹಾಕಬೇಕಾಗತ್ತೆ?
ಒಂದು ಸ್ವಲ್ಪ, ಒಂದು ಅರ್ಧ ಭಾಗ ಹಾಕಿದರೂ ಸಾಕು.
ಅರ್ಧ. ಈಗ 4 ಕಪ್ ಅಂತ ಹೇಳಿದ್ರೆ ಒಂದು ಅಂದಾಜಿಗೆ ಒಂದು ಸಣ್ಣ ಪೀಸ್ ಒಂದಿಷ್ಟು ಬೇಕಾಗತ್ತೆ ಅಂತ ಇರುತ್ತೆ.
ಹಾಂ, ಒಂದು
ಒಂದು 200 ಗ್ರಾಮ್ ಬೇಕಾಗ್ಬೋದಾ? ಬೇಡ, ಕಡಿಮೆ.
ಅಷ್ಟೊಂದು ಬೇಡ, ಸ್ವಲ್ಪ
ಸರಿ. ಮತ್ತೆ 4 ಕಪ್ಪಿಗೆ 1 ಕಪ್ಪು ಸಕ್ಕರೆ.
ಸಕ್ಕರೆ.
ಸರಿ, ಈಗ ಶುರು ಮಾಡೋಣ.
ಅಂದರೆ ಡಿಪೆಂಡ್ಸ್ ಆನ್ ಅವ್ರು ಎಷ್ಟು ಸ್ವೀಟ್ ತಿಂತಾರೋ ಅದ್ರ ಮೇಲೆ.
ಹಾಂ ಹಾಂ, ಹೌದು, ಜಾಸ್ತಿ ಹಾಕ್ಕೊಳ್ಬೋದು ಅವರವರ ರುಚಿಗೆ ತಕ್ಕಂತೆ.
ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕೋಬೋದು. ಹಾಂ,
ಸರಿ, ಇವಾಗ ಶುರು ಮಾಡೋಣ. ಏನು ಮಾಡೋಣ?
ಹಾಂ, ಫಸ್ಟ್ ಪ್ಯಾನಲ್ಲಿ ಅದನ್ನು ಬೇಯಿಸ್ಕೋಬೇಕು ಸ್ವಲ್ಪ ಕ್ಯಾರೆಟ್ನ.
ಹ್ಞೂ ಹ್ಞೂ ಕ್ಯಾರೆಟ್ ಬೇಯಿಸ್ಕೊಳ್ಬೇಕಾ? ಸರಿ, ಮಾಡೋಣ.
ಇದು 4 ಕಪ್ ಇದೆ.
ಹಾಂ, ಸರಿ ಸರಿ.
ಇದನ್ನ
ಹ್ಞೂ ಹ್ಞೂ ಮತ್ತೆ ಲಕ್ಷ್ಮಿ ಅವರೇ, ಇವಾಗ ಎಲ್ಲಿದ್ದೀರಾ? ನಿಮ್ಮ ಮನೆಯಲ್ಲಿ ಎಲ್ಲಿಂದ ಬಂದಿದ್ದೀರಾ?
ನಾವು ಆ್ಯಕ್ಚುಲಿ ಬಂದುಬಿಟ್ಟು ರಾಣೆಬೆನ್ನೂರಿಂದ, ಅಂದರೆ ಈಗ ನಾವು ಮದುವೆ ಆದಮೇಲೆ ಇಲ್ಲೇ ಬೆಂಗಳೂರಲ್ಲೇ ಇರೋದು.
ಹ್ಞೂ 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 ಹಾಂ ಹಾಂ, ಇಲ್ಲೇ ಸೆಟ್ಲ್ ಆಗಿದ್ದೀರಾ.
ಹೌದು,
ಎಷ್ಟು ವರ್ಷ ಆಯಿತು ಲಕ್ಷ್ಮಿ ಅವರೇ ಮದುವೆ ಆಗಿ?
8 ವರ್ಷ ಆಯಿತು.
8 ವರ್ಷದಿಂದ. ಮುಂಚೆ ರಾಣೆಬೆನ್ನೂರು ನಿಮ್ಮದು?
ಹಾಂ, ಅಲ್ಲೇ ಇದ್ದಿದ್ದು.
ಹ್ಞೂ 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 ಸರಿ. ನಿಮ್ಮ ತಂದೆ ತಾಯಿ ಎಲ್ಲ ಈಗ ಅಲ್ಲೇ ಇದ್ದಾರಾ?
ಹಾಂ, ಸ್ಪೂನ್. ಹಾಂ, ಅಲ್ಲೇ ಇದ್ದಾರೆ.
ಅದನ್ನ ಬೇಯಿಸಕ್ಕೆ ಏನಾದರೂ ಹಾಕ್ಕೊಳ್ತೀರಾ ಅಥವಾ ಹಾಗೆ ಬೇಯಿಸ್ಕೊಳ್ತೀರಾ?
ಹಾಂ, ಇಲ್ಲ, ಅದಕ್ಕೆ ಹಾಲು ಹಾಕಿ ಬೇಯಿಸಿ.
ಹಾಂ ಹಾಂ ಹಾಂ, ಸ್ವಲ್ಪ ಸಿಮ್ಮಲ್ಲೇ ಇರಲಿ, ಲೋ ಫ್ಲೇಮಲ್ಲೇ ಇರಬೇಕಾ?
ಹಾಂ, ಸ್ಟಾರ್ಟಿಂಗಲ್ಲಿ ಲೋ ಫ್ಲೇಮಲ್ಲಿ ಇರಲಿ, ಆಮೇಲೆ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು.
ಹ್ಞೂ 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 ಮತ್ತೆ ಈಗ ಬೆಂಗಳೂರಲ್ಲಿ ಎಲ್ಲಿ ಮನೆ ಮಾಡಿದ್ದೀರಾ ಲಕ್ಷ್ಮಿ ಅವರೇ?
ಇದು ವೈಟ್ ಫೀಲ್ಡಲ್ಲೇ ಇರೋದು.
ವೈಟ್ ಫೀಲ್ಡ್ ಅಲ್ಲಿ ಇದ್ದೀರಾ. ಯಾರೆಲ್ಲ ಇದ್ದೀರಾ ಮನೆಯಲ್ಲಿ?
ಅಂದರೆ ಮನೆಯಲ್ಲಿ ನಮ್ಮ ಅತ್ತೆ, ನಮ್ಮ ಹಸ್ಬೆಂಡು, ಒಂದು ಮಗಳಿದ್ದಾಳೆ.
ಹ್ಞೂ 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 ಹೌದಾ?
ಹಾಂ, 5 ವರ್ಷದವಳಿದ್ದಾಳೆ.
ಎಷ್ಟು ದೊಡ್ಡವಳು ಮಗಳು? 5 ವರ್ಷ. ಸ್ಕೂಲಿಗೆ ಹೋಗ್ತಾಳಾ?
ಹಾಂ, ಹೋಗ್ತಿದ್ದಾಳೆ.
ಹ್ಞೂ ಹ್ಞೂ ಓಕೆ, ಹಾಲು ಹಾಕೊಂಡ್ಮೇಲೆ ಸ್ವಲ್ಪ ಜೋರು ಮಾಡ್ಕೊಳ್ತಾ ಇದ್ದೀರಾ.
ಸ್ವಲ್ಪ ಜೋರು ಮಾಡ್ಕೊಂಡಿದ್ದೀನಿ ಸ್ವಲ್ಪ. ಹಾಂ, ಆಮೇಲೆ ರಚಿತಾ ಅಂತ.
ಏನು ಮಗಳ ಹೆಸರೇನು? ರಚಿತಾ. ಹ್ಞೂ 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 ಎಲ್ಲ ಸ್ವೀಟ್ಸ್ ಎಲ್ಲ ಮಾಡ್ಕೊಡ್ತಾ ಇರ್ತೀರಾ ಅವಳಿಗೆ?
ಹಾಂ, ಅವಳು ಕಡಿಮೆ ಸ್ವಲ್ಪ ಸ್ವೀಟ್ ತಿನ್ನೋದು, ಆದರೆ
ಸ್ವೀಟ್ ಇಷ್ಟ. ಈಗಿನ ಮಕ್ಕಳಿಗೆಲ್ಲ ಸ್ವೀಟ್ ಇಷ್ಟನೇ ಆಗ್ತಾ ಇಲ್ಲ ಅಲ್ವಾ?
ಹೌದು,
ನೀವು ತಿಂತೀರಾ? ಹಸ್ಬೆಂಡ್ಗೆ ಇಷ್ಟನಾ?
ಅವರು ಕಡಿಮೆ.
ಹೌದಾ? ಮತ್ತೆ ಯಾರು ಸ್ವೀಟ್ ತಿಂತಾರೆ ಮನೇಲಿ?
ನಮ್ಮನೇಲಿ ನಾನು ನಮ್ಮ ಅತ್ತೆ ಅಷ್ಟೇ ಸ್ವಲ್ಪ.
ಹೌದಾ, ಸರಿ ಸರಿ.
ಅವಳು ತಿಂತಾಳೆ, ಪರ್ಟಿಕ್ಯುಲರ್ ಸ್ವೀಟ್ಸ್ ಮಾತ್ರ ತಿಂತಾಳೆ, ಅಷ್ಟೊಂದು ತಿನ್ನಲ್ಲ.
ಹ್ಮ್ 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 ಹಾ ಹಾ. ಕ್ಯಾರೆಟ್ ಹಲ್ವಾ ಮಾಡ್ತಾ ಇರ್ತೀರಾ ಮನೇಲಿ?
ಹಾಂ, ಮಾಡ್ತಾಯಿದ್ದೆ.
ಹ್ಮ್ ಹ್ಮ್
ಅದು ಮನೇಲಿ ಎಲ್ರಿಗೂ ಇಷ್ಟ ಆಗತ್ತೆ.
ಹ್ಮ್ ಹ್ಮ್ ಎಷ್ಟೊತ್ತು ಬೇಕಾಗುತ್ತೆ ಇದು ಬೇಯಲಿಕ್ಕೆ?
ಒಂದು 5ರಿಂದ 10 ನಿಮಿಷ.
5-10 ನಿಮಿಷ ಬೇಕಾಗತ್ತೆ.
ಹಾಂ
ಸ್ವಲ್ಪ ಈಗ ಹೈ ಫ್ಲೇಮ್ ಅಲ್ಲೇ ಮಾಡ್ತಾ ಇದ್ದೀರಾ.
ಹಾಂ ಹಾಂ, 1 ಕಪ್ಪು.
ಹಾಲು 1 ಕಪ್ ಹಾಕಿದ್ದೀರಾ, ಬೇಕಾದ್ರೆ ಇನ್ನೊಂದ್ ಸ್ವಲ್ಪ ಹಾಕೊಳ್ಬೋದಾ?
ಹಾಂ, ಹಾಕ್ಕೋಬೋದು.
ನೀವು ಅದನ್ನ ಅಂದಾಜು ನೋಡಿ.
ಅದು ಎಷ್ಟು ಬೇಯಬೇಕು ನೋಡ್ತಾ ಇರಬೇಕು, ತಳ ಹಿಡಿಯುತ್ತೆ ಅಂತ.
ಹ್ಮ್ ಹ್ಮ್ ಹಿಡಿಯುತ್ತೆ.
ಅದೇನಾದರೂ ಏನೂ ಇಲ್ಲ ಅಂದರೆ ಸಕ್ಕರೆ ಹಾಕಿದರೆ ಅದು ತಾನೇ ಇದಾಗುತ್ತೆ.
ಹ್ಮ್ ಹ್ಮ್ ಓಕೆ ಓಕೆ. ಈಗ ಹಾಲು ಮತ್ತೆ ಇದು ಹಾಕಿ ಮುಚ್ತಾ ಇದ್ದೀರಾ.
ಹಾಂ,
ಸರಿ ಸರಿ. ಮತ್ತೆ ಇವಾಗ ನೀವು ಏನ್ ಮಾಡ್ತಾ ಇದ್ದೀರಾ? ಮದ್ವೆ ಆದ್ಮೇಲೆ ಮನೇಲೇ ಇದ್ದೀರಾ ಅಥವಾ ಏನಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ?
ಇಲ್ಲ, ಕೆಲಸಕ್ಕೇನು ಹೋಗ್ತಾ ಇಲ್ಲ ಸದ್ಯಕ್ಕೆ, ಇಲ್ಲಿ ಮನೆಯಲ್ಲೇ ಇದ್ದೀನಿ.
ಹ್ಮ್ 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 ಹೌದಾ? ಏನ್ ಮಾಡ್ತೀರಾ ನಿಮ್ಮ ಬಿಡುವಿನ ವೇಳೆಯಲ್ಲಿ? ಈಗ ಅಡ್ಗೆ ಮಾಡ್ತೀರಾ, ಎಲ್ಲ ಮಾಡ್ತೀರಾ, ಬೇರೆ ಯಾವ ರೀತಿ ನಿಮ್ಮ ನಿಮ್ಮ ದೈನಂದಿನ ದಿನಚರಿ ಹೇಗಿದೆ, ಏನ್ ಮಾಡ್ತೀರಾ?
ಅಂದರೆ ಸ್ವಲ್ಪ ನನಗೆ ಆರ್ಟಲ್ಲಿ ಇಂಟ್ರೆಸ್ಟ್ ಇದೆ.
ಹ್ಮ್ ಹ್ಮ್ ಹ್ಮ್
ಸೊ ಕೆಲವೊಂದ್ಸಲಿ ಜ್ಯುವೆಲರ್ಸ್ ಮಾಡ್ತಿರ್ತೀನಿ ಏನಾದರೂ, ಇಲ್ಲ ವಾಲ್ ಆರ್ಟ್ಸು, ಸಮ್ಟೈಮ್ಸ್ ಹಾಗೆ ಸ್ಕೆಚಸ್ಸು ಮೊದಲೆಲ್ಲ ಬಿಡ್ತಾ ಇರಲಿಲ್ಲ, ಇವಾಗ ಸ್ವಲ್ಪ ದೊಡ್ಡವಳಾಗಿದ್ದಾಳೆ.
ಓಕೆ, ಜ್ಯುವೆಲರಿ ಮೇಕಿಂಗ್ ಎಲ್ಲ ಮಾಡ್ತೀರಾ? ಹ್ಮ್ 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 ಬಿಡ್ತಾಳ ಮಗಳು ಇದೆಲ್ಲ ಮಾಡೋದಕ್ಕೆ? ಹ್ಮ್ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ.
ಹಾಂ, ಇವಾಗೆಲ್ಲ ಅವಳಿಗೂ ಇಂಟ್ರೆಸ್ಟ್ ಬರ್ತಾ ಇದೆ, ಅವಳು ಮಾಡಿಸ್ಕೋತಿರ್ತಾಳೆ ಹಾಲಿಡೇಸ್ ಟೈಮಲ್ಲಿ.
ಹ್ಮ್ ಹ್ಮ್ ಹಾ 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 ಓಕೆ ಓಕೆ, ಸರಿ ಸರಿ. ಇದು ಸ್ವಲ್ಪ ಒಂದು ಎಷ್ಟು ನಿಮಿಷ ಬೇಕಾಗತ್ತೆ ಬೇಯೋದಕ್ಕೆ?
ಇದೊಂದು 2 ನಿಮಿಷ ಆದಮೇಲೆ ಸಕ್ಕರೆ ಹಾಕಿ ಬೇಯಲಿ ಇಡಬೇಕು.
ಹ್ಮ್ ಹ್ಮ್
ಅದೊಂದು 5 to 10 minutes ಆಗುತ್ತಲ್ವ.
ಹಾ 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 ಹ್ಮ್ ಹ್ಮ್ ಸ್ವಲ್ಪ ನೋಡ್ಕೊಳ್ತಾ ಇರ್ಬೇಕು ಅನ್ಸುತ್ತಲ್ವಾ, ಬೇಯ್ದಿದ್ಯಾ ಅಂತ?
ಅದಾದಮೇಲೆ ಹೌದು,
ಹ್ಮ್ ಹ್ಮ್
ಹೆಚ್ಚಾಗಿ ಅದು ಫುಲ್ ಲೋ ಸಿಮ್ಮಲ್ಲಿಟ್ಟು ಇಟ್ಟರೂ ಅಷ್ಟೇ, ಅದನ್ನು ಆವಾಗವಾಗ ಬಂದು ನೋಡ್ತಾ ಇರ್ಬೇಕು, ಇಲ್ಲಾಂದ್ರೆ ಅದು ತಳ ಹಿಡ್ಕೊಂತಂದರೆ ಸೀದು ಹೋಗ್ಬಿಡುತ್ತೆ ಅಷ್ಟು.
ಹ್ಮ್ ಹ್ಮ್ ನೋಡ್ತಾ ಇರ್ಬೇಕು. ಹ್ಮ್ ಹ್ಮ್ ಹೌದು ಹೌದು, ಮಾಡಿದ್ದೆಲ್ಲ ವೇಸ್ಟ್ ಆಗತ್ತೆ.
ಹಾಂ, ವೇಸ್ಟಾ.
ಹ್ಮ್ ಹ್ಮ್ ಸಕ್ಕರೆ ಹಾಕ್ತೀರಾ?
ಈಗ ಸಕ್ಕರೆ ಹಾಕ್ಬಿಡೋಣ ಸರ್. ಹ್ಞೂ,
ಮತ್ತೆ ಇನ್ಯಾವ ರೀತಿ ಹಲ್ವಾ ಎಲ್ಲ ಮಾಡ್ತೀರಾ? ಸ್ವೀಟ್ಸ್ ಎಲ್ಲ ಮಾಡ್ತೀರಾ ಮನೇಲಿ?
ಸ್ವೀಟ್ಸು ಅಂದರೆ ಇವಳು ನನ್ನ ಮಗಳು ತಿನ್ನೋದೇ ಮಾಡಬೇಕಲ್ವ,
ಹ್ಮ್ ಹ್ಮ್ ಅವಳಿಗೆ ಬೇಕದು,
ಅದಕ್ಕೋಸ್ಕರ ಬರೀ ಅವಳು ಆದಷ್ಟೇ ಮಾಡೋದು.
ಅವಳಿಗೇನ್ ಇಷ್ಟನೋ ಅದನ್ನ ಮಾಡೋದು. ಹ್ಮ್ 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 ಹ್ಮ್
ಆಮೇಲೆ ಇದು ಕ್ಯಾರೆಟ್ ಅಂದರೆ ತುಂಬ ಹೆಲ್ತಿಗೆ
ಹೌದು ಹೌದು, ಕ್ಯಾರೆಟ್ ತುಂಬಾ ಒಳ್ಳೇದು.
ಹೌದು, ಎಲ್ಲ ರೀತಿ.
ಎಲ್ಲ ಡಾಕ್ಟರು ಅಡ್ವೈಸ್ ಮಾಡ್ತಾರೆ ಮಕ್ಕಳಿಗೆ ಕ್ಯಾರೆಟ್ ಕೊಡ್ಬೇಕು, ಅಟ್ಲೀಸ್ಟ್ ಯಾವ್ದಾದ್ರೂ ಒಂದ್ ರೀತಿಯಿಂದ ಮಕ್ಕಳಿಗೆ ಹೋಗ್ಲಿ ಅಂತ ನಾವು ಯೋಚನೆ ಮಾಡ್ತೇವೆ.
ಹಾಂ, ಅದೇ.
ಈ ಹಲ್ವಾ ಆದ್ರೂ ಮಾಡಿ ಕೊಡೋಣ ಅಂತ ನಾವು ಟ್ರೈ ಮಾಡೋದು.
ಹಾಂ, ಹಾಗೆ ತಿನ್ನು ಅಂದರೆ ತಿನ್ನಲ್ಲ ಕೆಲವೊಂದು ಮಕ್ಕಳು.
ಹ್ಮ್ ಹೌದೌದು.
ಅವ್ರಿಗೆ ಅದರದ್ದು ಅಂದರೆ ವಿಟಮಿನ್ ಇ ಇರುತ್ತೆ, ಸೊ ಅದರಿಂದ ಐಸಿಗೆ ಒಳ್ಳೆಯದು.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ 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 ಜ್ಯೂಸ್ ಕುಡಿಬೋದು.
ಆಮೇಲೆ ಕೆಲವೊಬ್ಬರು ಸ್ಲಿಮ್ ಆಗೋಕ್ಕೆ ನೋಡ್ತಿರ್ತಾರೆ, ಅವಾಗ ಮಾರ್ನಿಂಗ್ ಟೈಮಲ್ಲಿ ಇದ್ರ ಕ್ಯಾರೆಟ್ ಜ್ಯೂಸ್ ತೊಗೋಬೋದು.
ಹೌದೌದು. ಹ್ಮ್ ಹ್ಮ್ ಹ್ಮ್
ಕ್ಯಾರೆಟಲ್ಲಿ ತುಂಬ ಐಟಮ್ಸ್ ಮಾಡಿಕೊಂಡು ಯೂಸ್ ಮಾಡ್ಬೋದು.
ಮಾಡ್ಬೋದು, ಕರೆಕ್ಟ್. ಹಲ್ವಾ ಮಾಡಿದ್ರೆ ಎಲ್ರಿಗೂ ಖುಷಿ ಆಗತ್ತೆ, ಚೆನ್ನಾಗಿ ತಿಂತಾರೆ ಎಲ್ರು.
ಹಾಂ, ಇಷ್ಟಪಟ್ಟು ತಿಂತಾರೆ ಎಲ್ಲ,
ಒಟ್ಟಾರೆ ಒಂದಲ್ಲ ಒಂದ್ ರೀತಿಯಿಂದ ನಮ್ ದೇಹಕ್ಕೆ ಕ್ಯಾರೆಟ್ ಸೇವನೆ ಆದ್ರೆ ಒಳ್ಳೇದಿರುತ್ತೆ.
ತುಂಬ ಒಳ್ಳೆಯದು.
ಹ್ಮ್ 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 ಹ್ಮ್
ಈ ಸಕ್ಕರೆ ಹಾಕಿದ ಮೇಲೆ ಅದು ನೀರು ಬಿಟ್ಕೊಂಡಂಗೆ ಆಗುತ್ತೆ ಹಿಂಗೆ.
ಹೌದು.
ಅದು ಸ್ವಲ್ಪ ಒಂದು 5 to 10 minutes ಆಗುತ್ತೆ ಬೇಯೋಕ್ಕೆ.
ಹ್ಮ್ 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 ಹ್ಮ್
ಅದು ಬೆಂದ ಮೇಲೆ ನಾವು ಕೋವಾ ಹಾಕಬೇಕು. ಈಗ ಅಲ್ಲಿವರೆಗೂ ಅದು ಪ್ಯಾನ್ ಕೊಡಿ, ಇದನ್ನು ದ್ರಾಕ್ಷಿ ಗೋಡಂಬಿ
ಓಕೆ ಓಕೆ. ದ್ರಾಕ್ಷಿ ಗೋಡಂಬಿ ಮೀನ್ ಅಲ್ಲಿ ನೀವು ಅದನ್ನ ತುಪ್ಪದಲ್ಲಿ ಹುರ್ಕೊಂಡ್ಬಿಡ್ತೀರಾ?
ಹುರಿದಿಟ್ಕೊಂಡು ಬಿಡೋಣ. ಹಾಂ ಹಾಂ, ಒಂದು ಸೈಡ್ ಅದನ್ನು ರೆಡಿ ಮಾಡೋಣ.
ಸರಿ ಸರಿ. ಹ್ಮ್ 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 ತುಪ್ಪ ಹಾಕೊಳ್ತೀರಾ?
ಹಾಂ
ಮತ್ತೆ ನಿಮ್ಮ ತಾಯಿ ಮನೆ ಕಡೆ ಎಲ್ಲ ಹೇಗೆ, ಎಲ್ಲ ರಾಣಿಬೆನ್ನೂರಿಂದ ಅಂತ ಹೇಳಿದ್ರೆ ನನಗನ್ಸುತ್ತೆ ಅವ್ರಿಗೆಲ್ಲ ನಿಮ್ಮ ಬಸವನವರ ವಚನದ ಬಗ್ಗೆ ನಿಮ್ಗೆ ಸಹ ಅವರಿಂದ ಬಂದಿದೆ ಅಂತ ನನಗೆ ಅನ್ನಿಸ್ತಾ ಇದೆ.
ಹಾಂ, ಬಸ್ ಅವರಿಂದನೇ ನಾವು. ಹೌದು,
ಹೇಗೆ ನೀವು ಅಲ್ಲಿ ಎಲ್ಲ ಇದ್ದಾಗ ಯಾವ ರೀತಿ ನಿಮ್ಮನ್ನ ನೀವು ಈ ಬಸವ ಸಮಿತಿ ಆ ತರ ಎಲ್ಲ ತುಂಬಾ ಜನ ಬಂದಿದ್ರು, ಅವರೆಲ್ಲ ಹೇಳ್ತಾ ಇದ್ರು.
ಅಂದರೆ
ನಿಮ್ ತಾಯಿಯವರು ಅದರಲ್ಲೇ ಇದ್ದಾರಾ?
ಹಾಂ, ಇದ್ದಾರೆ ಅವರು ಬಸವ ಮಂಡಲದಲ್ಲಿ ಸದಸ್ಯರಾಗಿದ್ದಾರೆ.
ಹಾ, ಅವರು ಒಂದು ಸದಸ್ಯ ಆಗಿದ್ದಾರೆ. ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ನನ್ನ ಮಗಳನ್ನ ಕ್ಯಾರಿಂಗ್ ಇದ್ದಾಗ ಪರಿಚಯ ಆಗಿದ್ದು, ಅಲ್ಲಿವರೆಗೂ ಅಷ್ಟೊಂದು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಗೊತ್ತಿರ್ಲಿಲ್ಲ. ಹಾ ಹಾ. ಲಕ್ಷ್ಮಿ ಅವರೇ, ಕ್ಯಾರೆಟ್ ಹಲ್ವಾ ಆಗ್ತಾ ಇದೆ ಅಲ್ವಾ?
ಹಾಂ, ಇದು
ಲಕ್ಷ್ಮಿ ಅವರೇ, ಇದು ಎಷ್ಟೊತ್ತು ಬೇಕು ಬೇಯ್ತಾ ಇದೆ ನಮ್ಮ ಕ್ಯಾರೆಟ್? ಅದು ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀರಾ ಅಲ್ವಾ?
ಹಾಂ ಹಾಂ, ಇದು ಈಗ ಸಾಕು ಇದು.
ಹಾ, ಇಟ್ಕೊಂಡ್ಬಿಡಿ. ಅದು ಇವಾಗ ಬೆಂದ್ಮೇಲೆ ಹಾಕೋದಲ್ವಾ?
ಹಾಂ ಹಾಂ, ಲಾಸ್ಟಲ್ಲಿ ಹಾಕೋಣಂತೆ.
ಲಾಸ್ಟಲ್ಲಿ ಹಾಕೋದು.
ಹಾಂ,
ಓಕೆ, ಇದಿವಾಗ ಎಷ್ಟೊತ್ತು ಬೇಕಾಗುತ್ತೆ?
ಇನ್ನೊಂದು 5 ಮಿನಿಟ್ಸ್ ಆಗೋಗುತ್ತೆ.
ಇನ್ನೊಂದು 5 ಮಿನಿಟ್ಸ್ ಅಲ್ಲಿ.
ಹಾಂ ಹಾಂ,
ಓಕೆ, ಈಗ ಇನ್ನು ಬೇಯೋಕ್ಕಿಂತ ಸ್ವಲ್ಪ ಟೈಮ್ ಇದೆ ನಮ್ಗೆ. ಒಂದು ವಚನ ಏನಾದ್ರೂ ಹೇಳ್ತೀರಾ? ನಿಮ್ಮ ತಾಯಿಯವರೆಲ್ಲ ಅದ್ರಲ್ಲೇ ಎಲ್ಲ ಇದ್ದಾರೆ, ಸಮಿತಿಯಲ್ಲಿ ಇದ್ದಾರೆ ಅಂತ ನಾನು ನಿಮ್ ಜೊತೆ ಮಾತಾಡ್ತಾ ಇದ್ದಾಗ ಹೇಳ್ತಾ ಇದ್ವಿ.
ಹೌದು.
ಎಲ್ಲ ವಚನ ಎಲ್ಲ ಕಲ್ಸ್ಕೊಟ್ಟಿದಾರ ನಿಮ್ಗೆ?
ಹಾಂ, ನಾನು ಅಲ್ಲಿದ್ದಾಗಲೆಲ್ಲ ಹೋಗಿ ಹೋಗಿ ಬರ್ತಾ ಇದ್ದೆ.
ಮದ್ವೆಗಿಂತ ಮುಂಚೆ ಎಲ್ಲ ಹೋಗ್ತಾ ಇದ್ರಿ?
ಹಾಂ, ಮದುವೆ ಆದಮೇಲೆನೂ ಊರಿಗೆ ಹೋದರೆ ಹೋಗ್ತಾ ಇರ್ತೀನಿ.
ಊರು ಹೋದಾಗ ಹೋಗ್ತೀರಾ?
ಇವನ್ ನನ್ನ ಮಗಳು ಚಿಕ್ಕವಳಿದ್ದಾಗ ಅವರು ಪ್ರೋಗ್ರಾಮ್ಸ್ ಅದು ಇದ್ದರೆ ಅವಳನ್ನೂ ಕರ್ಕೊಂಡು ಹೋಗಿರ್ತೀನಿ.
ಹ್ಮ್ ಹ್ಮ್ ಹ್ಮ್. ಹಾ ಹಾ ಹಾ. ಹೌದಾ?
ಹಾಂ,
ನಿಮ್ಗೆ ಯಾವ ರೀತಿಯ ಅನುಭವ ಅನ್ಸಿದೆ? ಯಾವ ರೀತಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಅನ್ಸಿದೆ ಈ ವಚನದಿಂದ, ಅಥವಾ ಅಕ್ಕ ಮಹಾದೇವಿಯರ ವಚನ, ಬಸವ ಸಮಿತಿಗೆ ಹೋಗ್ತಾ ಇದ್ದೀರಾ, ಯಾವ ರೀತಿ ನಿಮ್ಗೆ ಒಂದು ಒಳ್ಳೆ ರೀತಿಯ ಅನುಭವ ಅಂತ ಅನ್ಸಿದ್ರೆ ನಮ್ ಜೊತೆ ಹಂಚ್ಕೊಳ್ಳಿ.
ನಿಜವಾಗ್ಲೂ ಅದು ಒಂಥರ ಒಳ್ಳೆಯದೇ ಅಲ್ವಾ? ಒಂಥರ ಮನ್ಸಿಗೆ ನೆಮ್ಮದಿ ಆಗಿರ್ಬೋದು, ಅಥವಾ ಏನೋ ಒಂದು ಒಳ್ಳೆ ವಿಷಯಗಳನ್ನ ತಿಳ್ಕೊತೀವಿ.
ಹ್ಮ್ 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 ಹ್ಮ್.
ಅದರಿಂದ ಏನೋ ಒಂಥರ ಖುಷಿನೂ ಆಗತ್ತೆ.
ಹೌದು.
ಆಮೇಲೆ ಸಂಘದಲ್ಲಿ ಅಂದರೆ ಎಲ್ಲ ಥರದ ಮಹಿಳೆಯರು ಇರ್ತಾರೆ, ಅವರವರ ಹಾಂ ಅನುಭವಗಳು ಶೇರ್
ಹ್ಮ್ ಹ್ಮ್. ಹೌದು ಹೌದು, ಸ್ವಲ್ಪ ನಮ್ಗಿಂತ ಚೆನ್ನಾಗಿ ತಿಳ್ಕೊಂಡಿರೋರು ಬರ್ತಾರೆ. ಹ್ಮ್ ಹ್ಮ್. ಹೌದೌದು. ಸೊ ಶೇರ್ ಮಾಡ್ತೀರಾ, ನಮ್ಗೆ ಜ್ಞಾನ ಸಂಪಾದನೆ ಆಗತ್ತೆ, ನಿಮಗೆ ಗೊತ್ತಿರೋದು ನೀವು ಬೇರೆಯವ್ರಿಗೆ ತಿಳಿಸ್ಕೊಡ್ತೀರಾ.
ಹೌದು.
ಹ್ಮ್ ಹ್ಮ್. ಆ ತರ ಎಲ್ಲ ಅನ್ಸುತ್ತೆ. ನೀವು ಅದೇ ರೀತಿಯ ಪದ್ಧತಿಯನ್ನೇ ಫಾಲೋ ಮಾಡ್ತಾ ಇದ್ದೀರಾ ಈಗ ಸಹ ಮದ್ವೆ ಆದ್ಮೇಲೆ ಸಹ?
ಹಾಂ,
ಬಸವ ಸಿದ್ಧಾಂತ ತತ್ವ ಅದ್ರ ಬಗ್ಗೆನೇ ಎಲ್ಲ ಮಾಡ್ತಾ ಇದ್ದೀರಾ?
ಹೌದು. ಸ್ವಲ್ಪ ಸ್ವಲ್ಪ ಆದರೂ ಬೆಂಗಳೂರು ಬಂದ ತಕ್ಷಣ ಎಲ್ಲ ಬಿಡೋಕ್ಕಾಗಲ್ಲ.
ಹ್ಮ್ ಹ್ಮ್. ಹೌದೌದು, ಮದ್ವೆ ಆದ ತಕ್ಷಣ ಎಲ್ಲ ಬಿಡೋದಕ್ಕೂ ಆಗೋದಿಲ್ಲ, ನಮ್ಮ ಸಿದ್ಧಾಂತನ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕಾಗತ್ತೆ.
ಹಾಂ, ಸ್ವಲ್ಪ ಆದರೂ ಇರಲೇಬೇಕು, ನಮ್ಮದು ಪದ್ಧತಿ ನಾವು ಬಿಡೋಂಗಿಲ್ಲ.
ಹೌದೌದು, ಬಿಡಬಂಗಿಲ್ಲ. ಹೌದೌದು. ಹಾಗೆ ಈಗ ನಿಮ್ ಮಗಳಿಗೆ ಸಹ ಎಲ್ಲ ಹೇಳ್ಕೊಟ್ಟಿದ್ದೀರಾ ವಚನ, ಅಥವಾ ನಿಮ್ಮ ತಾಯಿಯವರೆಲ್ಲ ಸ್ವಲ್ಪ ಸ್ವಲ್ಪ ಇನ್ನೂ ಚಿಕ್ಕವಳವಳು?
ಇಲ್ಲ, ಹಾಂ, ಅವಳಿಗಿನ್ನೂ ಅಷ್ಟೊಂದು ಗೊತ್ತಾಗಲ್ಲ, ಅಂದರೆ ಅವಳದು ಮಾತಿನ್ನೂ ಕ್ಲಿಯರ್ ಇಲ್ಲ.
ಹಾ ಹಾ
ಸೊ ಅವಳಿಗೆ ಅಷ್ಟೇ ನಾವು ಹೇಳೋದನ್ನ ಕೇಳಿಸ್ಕೊತಾಳೆ ಅಷ್ಟೆ.
ಹಾ ಹಾ. ಕೇಳಿಸ್ಕೊಳ್ತಾಳ, ಅಟ್ಲೀಸ್ಟ್ ಅದ್ರ ಬಗ್ಗೆ ಆಸಕ್ತಿ ಇದೆ.
ಹಾಂ, ಇದೆ ಇದೆ ಇದೆ.
ಹ್ಮ್ ಹ್ಮ್. ಹಾಗಾದ್ರೆ ನಮ್ಮ ವೀಕ್ಷಕರಿಗೋಸ್ಕರ ಒಂದು ವಚನವನ್ನ ಹೇಳಿ.
ಇವನಾರವ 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 ಎಂದೆನಿಸಿದರಯ್ಯ, ಇವನಮ್ಮವ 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 ಎಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ, ಇವ ನಮ್ಮನೆ ಮಗನೆಂದೆನಿಸಯ್ಯ.
ಚೆನ್ನಾಗಿತ್ತು. ತುಂಬಾ ಚಿಕ್ಕದಾಗಿ ಚೊಕ್ಕವಾಗಿ ಒಂದು ವಚನವನ್ನ ಹೇಳಿದ್ರಿ.
ಅದೇ ನಾವು ಊರಿಗೆ ಹೋದಾಗಲಷ್ಟೇ ಹೋಗಿ ಬರೋದಲ್ವಾ, ಅಷ್ಟೊಂದು ನಮಗೆ.
ಹ್ಮ್ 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 ಅಲ್ಲ, ಆದ್ರೂ ಆ ಸಣ್ಣ ಚಿಕ್ಕ ಸಮಯದಲ್ಲೂ ಕೂಡ ಅದನ್ನ ನೀವು ಹೋಗ್ತಾ ಇದ್ದೀರಾ, ಅದನ್ನ ಬಿಟ್ಟಿಲ್ಲ ಅಲ್ವಾ? ಅದು ಒಂದು ಒಳ್ಳೆಯ ಸಂಗತಿ.
ನಮ್ಮ ತಾಯಿಯವ್ರಿಗೆ ತುಂಬಾನೇ ಇಷ್ಟ ಅದು ಅಲ್ಲಿ. ಹೀಗಾಗಿ ಅವ್ರು ಏನೇ ಪ್ರೋಗ್ರಾಮ್ ಇದ್ರೂ ನಮ್ಮನ್ನ ಕರ್ಕೊಂಡು ಹೋಗ್ತಿರ್ತಾರೆ.
ಹ್ಮ್ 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 ಸರಿ ಸರಿ.
ಈವನ್ ಅದು ಇದು ಬಸವದ್ದು ಮೆರವಣಿಗೆ ಎಲ್ಲ ಮಾಡಿದರು.
ಹಾ ಹಾ ಹ್ಮ್ ಹ್ಮ್
ಆ ಟೈಮಲ್ಲಿ ಆ ಗ್ರಂಥವನ್ನು ತಲೆ ಮೇಲೆ ಇಟ್ಕೊಂಡು ಹೋಗೋ ಟೈಮಲ್ಲಿ ನನ್ನ ಮಗು ಒಂದು 5 ತಿಂಗಳದೇನೋ, 4ರಿಂದ 5 ತಿಂಗಳದವಳಿದ್ಲು.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಅವಳು ಕರ್ಕೊಂಡು ಮೆರವಣಿಗೆಲಿ.
ಹಾ ಹಾ. ಓ, ನೀವು ಅಷ್ಟು ಚಿಕ್ಕ ಮಗುನ ಸಹ ಮೆರವಣಿಗೆಗೆ ಕರ್ಕೊಂಡು ಹೋಗಿದ್ದೀರಾ.
ಹಾಂ, ಹೌದು.
ಹ್ಮ್ ಹ್ಮ್. ಅದೊಂದು ಮರೆಯಲಾಗದ ಒಂದು ಅನುಭವ ಅಲ್ವಾ?
ಹಾಂ,
ಚಿಕ್ಕ ಮಗುನ ಸಹ ಅಂತಹ ಒಳ್ಳೆ ಕಾರ್ಯಕ್ರಮಕ್ಕೆ ಕರ್ಕೊಂಡೋಗಿ ಅದನ್ನ ಭಾಗವಹಿಸ್ಲಿಕ್ಕೆ ಬಿಟ್ಟಿದ್ದೀರಾ.
ಇವನ್ ಅವರು ಒಂದು ಪ್ರೋಗ್ರಾಮ್ಗಳನ್ನ ಮಾಡ್ತಿರ್ತಾರಲ್ವ, ಆ ಟೈಮಲ್ಲಿ ಅವು ಬಸವದ್ದು ಒಂದು ನೃತ್ಯ ಅದು ಮಾಡ್ತಿರ್ಬೇಕಾದ್ರೆ ಅಲ್ಲಿ 2.5-3 ತಿಂಗಳದ್ದು ಇದ್ಲು ನನ್ನ ಮಗಳು.
ಹ್ಮ್ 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 ಹ್ಮ್
ಆ ಟೈಮಲ್ಲಿ ಅವಳನ್ನು ಸ್ಟೇಜಲ್ಲಿ ಕರ್ಕೊಂಡೋಗಿ ಅವಳ ಕಡೆಯಿಂದನೂ ಒಂದಿಷ್ಟು, ಆಮೇಲೆ ಅವಳು ಹುಟ್ಟಿದಾಗ ನಾಮಕರಣ ಅಂತ ಮನೆ ಮಹಾಮನೆ ಅಂತ ಮಾಡಿ ಅವಳ ನಾಮಕರಣ ಅದರಲ್ಲೇ ಮಾಡಿರೋದು.
ಹ್ಮ್ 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 ಹ್ಮ್. ಓಹೋ ಹೋ. ಹಾ ಹಾ. ಹ್ಮ್ ಹ್ಮ್. ಓಹೋ, ಬಹಳಷ್ಟು ನೀವು ಆ ಸಂಸ್ಕಾರ ಕೊಡ್ತಾ ಇದ್ದೀರಾ ಈಗ್ಲಿಂದನೇ. ನಿಮ್ ತಾಯಿಯವರ ಒಂದು ಪ್ರೇರಣೆ ಇದೆ ಅದು ಎಲ್ಲದಕ್ಕೆ.
ಹೌದು.
ಹ್ಮ್ ಹ್ಮ್. ಬಹಳ ಖುಷಿ ಆಗ್ತಾ ಇದೆ. ನಿಮ್ಮ ತಾಯಿ ತುಂಬಾ ಅದನ್ನ ಶ್ರಮಿಸ್ತಾ ಇದ್ದಾರೆ. ನಿಮ್ಗೂ ಕೊಟ್ಟಿದ್ದಾರೆ, ನಿಮ್ಮ ಅವರ ಮೊಮ್ಮಗುಗೂ ಸಹ ಕೊಡ್ತಾ ಇದ್ದಾರೆ.
ಹಾಂ
ಒಳ್ಳೇದು ಆಗಿದೆಯಾ ಇವಾಗ ಇದು?
ಹಾಂ, ಆಗ್ತಾ ಇದೆ. ಇವಾಗ ಕೋವಾ ಹಾಕ್ಬಿಡೋಣ ಸ್ವಲ್ಪ.
ಹಾ, ಆಲ್ಮೋಸ್ಟ್ ಆಗ್ತಾ ಇದೆ ಅನ್ನುವಾಗ ಕೋವಾ ಹಾಕದ ಕೊಡ್ಲಾ?
ಹಾಂ, ಹೌದು. ಹಾಂ, ಕೊಡಿ.
ಹ್ಮ್ ಹ್ಮ್. ಈಗ ಕೆಲವ್ರಿಗೆ ಕೋವಾ ಸಿಗ್ಲಿಲ್ಲ ಅಂದ್ರೆ ಏನ್ ಹಾಕ್ಬೋದು?
ತುಪ್ಪ ಹಾಕ್ಕೊಂಡು ಬೇಯಿಸ್ಕೋಬೋದು ಅಷ್ಟೆ.
ಹಾ, ಯಾಕಂದ್ರೆ ಕೆಲವು ಟೈಮ್ ಮತ್ತೆ ಕೆಲವ್ರಿಗೆ ಕೋವಾ ಇಷ್ಟನೂ ಆಗೋದಿಲ್ಲ.
ಹೌದು, ಕೋವಾ ಇಷ್ಟನೂ ಆಗಲ್ಲ.
ಬೇಡ ನನಗೆ ರೆಡಿಮೇಡ್ ಬೇಡವಾ, ನನಗೆ ಮನೆದೇ ಬೇಕು, ಮನೇಲಿ ತುಪ್ಪ ಇದೆ ಅಥವಾ ಬೆಣ್ಣೆ ಇದೆ ಅಂದ್ರೆ ಬೆಣ್ಣೆನೂ ಹಾಕ್ಬೋದಾ?
ಹೌದು, ಬೆಣ್ಣೆ ಹಾಕಿದರೆ ಅದ್ರ ಸ್ಮೆಲ್ ಬರುತ್ತೆ, ಚೆನ್ನಾಗಿ ಅನ್ಸಲ್ಲ.
ಹಾ, ಬೆಣ್ಣೆ ಇದ್ರೆ ತುಪ್ಪ ಮಾಡ್ಕೊಂಡ್ಬಿಡ್ಬೋದು.
ಹಾಂ, ತುಪ್ಪ ಮಾಡಿಕೊಂಡು ತುಪ್ಪ ಹಾಕೋಬೋದು.
ಸರಿ, ಹಾಕ್ಬಿಡಿ.
ಇದು ಹೆಚ್ಚಾಗಿ ಮೊದಲಿನ ಜನ ಎಲ್ಲ ಬರೀ ತುಪ್ಪದಲ್ಲೇ ಮಾಡಿ, ಈ ಕೋವಾ ಎಲ್ಲ ಬಂದಿರೋದು ಇವಾಗ.
ಮಾಡ್ತಾ ಇದ್ರು. ಹ್ಮ್ ಹ್ಮ್. ಸ್ವಲ್ಪ ಈಸಿಯಾಗಿ ಶಾರ್ಟ್ ಆಗಿ ಮುಗಿದು ಬಿಡ್ಲಿ ಅಂತ.
ಹಾಂ, ಹೌದು. ಇದನ್ನ ಸ್ವಲ್ಪ ಅರ್ಧ ಭಾಗ ಮಾಡಿ ಹಾಕೋತೀನಿ.
ಹ್ಮ್ ಹ್ಮ್.
ಇಷ್ಟೇ.
ಓ, ಅರ್ಧ ಹಾಕಿದ್ರೆ ಸಾಕಾ?
ಹಾಂ, ಇಷ್ಟೇ ಸಾಕು.
ಸರಿ, ಅದೊಂದು ಸ್ವಲ್ಪ ರುಚಿ ಕೊಡತ್ತೆ ಅಲ್ವಾ?
ಹಾಂ, ಸ್ವಲ್ಪ ಸ್ವಲ್ಪಾಗಿ ಹಾಕಿ ಕಲಿಸ್ಕೋಬೇಕು.
ಹ್ಮ್ ಹ್ಮ್. ಸರಿ ಸರಿ, ಕರಗಬೇಕು.
ಹಾಂ,
ಆ ಫ್ಲೇಮ್ ಬೇಕಾದ್ರೆ ಸಣ್ಣಗೆ ಮಾಡ್ಕೊಳ್ತೀರಾ?
ಹೌದು.
ಬೇಕಾಗತ್ತಾ ಅಷ್ಟೊಂದು?
ಇಲ್ಲ ಇಲ್ಲ, ಸಾಕು.
ಸಾಕಾಗತ್ತೆ. ಹ್ಮ್ ಹ್ಮ್. ಒಳ್ಳೆ ಪರಿಮಳ ಬರ್ತಾ ಇದೆ ಕ್ಯಾರೆಟು.
ಹಾಂ,
ಹೇಗೆ ತುರ್ಕೊಂಡ್ರಿ ಅದನ್ನ ನೀವು? ಮಿಕ್ಸಿಗೆ ಹಾಕೊಂಡ್ರಾ ಪೀಸ್ ಮಾಡಿ, ಅಥವಾ ನೀವು ತುರ್ಮಣಿಯಲ್ಲಿ ತುರ್ಕೊಂಡ್ರಾ ಕ್ಯಾರೆಟನ್ನು? ಹೇಗೆ ಹೇಗೆ ಕನ್ವೀನಿಯೆಂಟ್ ಅನುಕೂಲ ಆಗುತ್ತೆ ಹಾಗೆ.
ತುರುಮಣೆಯಲ್ಲೂ ನಿಮಗೆ ಹೇಗೆ ಅನುಕೂಲ ಹಾಗೆ ಕನ್ವೀನಿಯೆಂಟ್. ಇವಾಗ ತುಂಬಾ ಮಾಡ್ಬೇಕಾದ್ರೆ ತುರಿಮಣೆಯಲ್ಲಿ ಮಾಡ್ಕೊಂಡು ಕೊಡೋಕೆ ಕೈ ನೋವು ಬರುತ್ತೆ ಅನ್ನತ್ತೆ ಅಂತಾರೆ.
ಹ್ಮ್ ಹ್ಮ್. ಆಗದಿಲ್ಲ. ಹ್ಮ್, ಹಾಗೆ.
ಸೊ ಆ ಟೈಮಲ್ಲಿ ಮಿಕ್ಸಿಲಿ ಹಾಕ್ಕೋಬೋದು.
ಹ್ಮ್ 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 ಹ್ಮ್. ಇದೇ ತರ ಬೇರೆ ಹಲ್ವಾ ಯಾವ ಟ್ರೈ ಮಾಡಿದ್ದೀರಾ ಮನೆಯಲ್ಲಿ?
ಹಲ್ವಾ ಮಾಡಿಲ್ಲ ನಾನು ಯಾವುದು.
ಮಾಡಿಲ್ವಾ? ಕ್ಯಾರೆಟ್ ಹಲ್ವಾನೇ ಮಾಡ್ತಾ ಇರೋದು.
ಹೌದು.
ಹ್ಮ್ ಹ್ಮ್. ಕ್ಯಾರೆಟ್ ಒಳ್ಳೇದು ಅಂತ ಹೇಳಿ ಕ್ಯಾರೆಟ್ ಹಲ್ವಾ ಟ್ರೈ ಮಾಡಿದಿರಿ.
ಹಾಂ, ಬೇರೆ ಸ್ವೀಟ್ಸ್ ಎಲ್ಲ ಮಾಡ್ತೀವಿ.
ಹೌದಾ? ಏನ್ ಸ್ವೀಟ್ಸ್ ಮಾಡ್ತೀರಾ?
ಹೌದು. ಇದು ಕ್ಯಾಶುವಲ್ ನಮ್ಮ ಸೈಡ್ ಮಾಡ್ತಾರಲ್ಲ, ಹೆಸರುಬೇಳೆ ಪಾಯಸ, ಶಾವಿಗೆ ಪಾಯಸ, ಜಾಮೂನು, ಬೊಬ್ಬಟ್ಟು, ಹೋಳಿಗೆ.
ಹ್ಮ್ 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 ಹ್ಮ್. ಹೆಚ್ಚಾಗಿ ನಿಮ್ಮ ತಾಯಿ ಮನೆ ಸೈಡ್ ಇದು ನೀವು ಅಡಿಗೆನೆ ಮಾಡೋದು ಉತ್ತರ ಕರ್ನಾಟಕದ.
ಹಾಂ, ಹೌದು.
ನಿಮ್ಮ ಮನೆಯವರು ಅಲ್ಲಿನ ಕಡೆಯವರೇನಾ ಆಚೆ ಬಂದು?
ಇಲ್ಲ ಇಲ್ಲ, ಅವ್ರು ಆ್ಯಕ್ಚುಲಿ ಬಂದ್ಬಿಟ್ಟು ಇಲ್ಲಿ ತಿಪ್ಟೂರ್ ಹತ್ರ. ಅವ್ರದ್ದು ಪದ್ಧತಿ ನಮ್ಮ ಪದ್ಧತಿ ತುಂಬಾ ವ್ಯತ್ಯಾಸ ಆಗತ್ತೆ.
ಓಕೆ ಓಕೆ. ಹ್ಮ್ ಹ್ಮ್. ಹಾ ಹಾ.
ಇವಾಗ ನನ್ನ ಮಾಡ್ತಿರೋ ಅಡುಗೆ ಅವ್ರಿಗೂ ಇಷ್ಟ ಆಗತ್ತೆ. ನಮ್ಮನೆ ಹಾಂ, ಅಂದರೆ ಅವ್ರ ಸೈಡು ಜಾಸ್ತಿ ಅನ್ನದ ಐಟಮ್ಸ್ ಅಲ್ವಾ, ಸೊ ಹೀಗಾಗಿ ಇವಾಗೆಲ್ಲ ಡೈಟಿಷಿಯನ್ಸ್ ಅಲ್ಲ, ಯಾರು ಅನ್ನ ಕಡಿಮೆ ಊಟ ಮಾಡ್ತಾರೆ, ರೊಟ್ಟಿ ಮುದ್ದೆ.
ಓ, ಅವರಿಗೂ ನೀವು ಅಡ್ಜಸ್ಟ್ ಮಾಡ್ಬಿಟ್ಟಿದ್ದೀರಾ, ಉತ್ತರ ಕರ್ನಾಟಕ ತರಾನೇ ಅಭ್ಯಾಸ. ಹೌದೌದು. ಹಾ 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 ಹಾ. ಹ್ಮ್. ಸೊ ಅಂತೂ ಅವರನ್ನ ಸಹ ಉತ್ತರ ಕರ್ನಾಟಕದವ್ರನ್ನಾಗಿ ಮಾಡ್ಬಿಟ್ಟಿದ್ದೀರಾ.
ಹಾಂ, ಒಂಥರ ಹಾಗೆ ಆಗಿಬಿಟ್ಟಿದ್ದಾರೆ.
ಹ್ಮ್. ಒಳ್ಳೇದು ಬಿಡಿ.
ನಮ್ಮ ಅತ್ತೆಯವ್ರಿಗೂ ಅಷ್ಟೇ, ಇದು ರೊಟ್ಟಿ ಎಲ್ಲ ಇಷ್ಟ ಆಗುತ್ತೆ, ಜೋಳದ ರೊಟ್ಟಿ.
ಹ್ಮ್ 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 ಹ್ಮ್.
ಹ್ಞೂ.
ಎಲ್ಲ ಅಂತೂ ನೀವು ಅದನ್ನ ಬಿಟ್ಟಿಲ್ಲ. ಕೆಲವರು ಮದ್ವೆ ಆಗ್ತಿದ್ದಂಗೆ ಎಲ್ಲಿ ಗಂಡನ ಮನೆಗೆ ಹೋಗಿ ಅವ್ರಿಗೆ ಬೇಕಾಗಿದ್ ಯಾವ್ದು ಮಾಡ್ತಾ ಇದ್ದೀರಾ, ನೀವು ಅದನ್ನ ಸಹ ತಗೊಂಡ್ ಬಂದಿದ್ದೀರಾ.
ಹಾಂ
ಅಡಿಗೆ ಸಹ ಚೆನ್ನಾಗಿದೆ.
ಹಾಂ, ಅದನ್ನು ಮಾಡ್ತೀವಿ ಮನೇಲಿ, ಇದು ಎರಡು ಎರಡು ಥರದ್ದು ಮಾಡ್ತೀವಿ.
ಎರಡು ತರ ಮಾಡ್ತೀರಾ? ಹ್ಮ್, ಸರಿ ಸರಿ. ಹಬ್ಬಕ್ಕೆಲ್ಲ ಏನ್ ಮಾಡ್ತೀರಾ ಯೂಶಲಿ ಮನೇಲಿ?
ಹೋಳಿಗೆನೇ ಮಾಡೋದು ಹೆಚ್ಚಾಗಿ.
ಓ, ಹೆಚ್ಚಾಗಿ ಯಾವ ಹೋಳಿಗೆ ಮಾಡ್ತೀರಾ?
ಹಾಂ, ಹೂರ್ಣದ ಹೋಳಿಗೆನೇ.
ಹಾ, ಕಡಲೆಬೇಳೆ.
ಹಾಂ ಹಾಂ, ಕಡಲೆಬೇಳೆದ್ದು.
ಹಾ ಹಾ.
ಈ ಕೆಲವೊಂದು ಟೈಮು ಕಾಯ್ದು ಹೋಳಿಗೆ ಮಾಡ್ತೀವಿ.
ಕಾಯಿದು ಮಾಡ್ತೀರಾ?
ಹಾಂ
ಹ್ಮ್ ಹ್ಮ್ ಹ್ಮ್. ತಾಯಿ ಎಲ್ಲ ಒಳ್ಳೊಳ್ಳೆ ತಿಂಡಿ ಎಲ್ಲ ಕಲ್ಸ್ಕೊಟ್ಟಿದ್ದಾರೆ ನಿಮ್ಗೆ.
ಹಾಂ.
ಹ್ಮ್ ಹ್ಮ್ ಹ್ಮ್. ಇಂಟ್ರೆಸ್ಟ್ ಇದೆಯಾ ಅಡಿಗೆ ಮಾಡೋದಕ್ಕೆ, ಅಥವಾ ಮದ್ವೆ ಆದ್ಮೇಲೆ ಅನಿವಾರ್ಯತೆ ಕಲ್ತು ಬಿಟ್ರಾ?
ಇಲ್ಲ ಇಲ್ಲ, ಹಾಗಲ್ಲ, ನಾವು ಚಿಕ್ಕವರಿದ್ದಾಗಿಂದನೂ ನಮ್ಮ ಮನೇಲಿ ಮಾಡ್ತಾನೆ ಬಂದ್ಬಿಟ್ಟಿದ್ದೀವಿ.
ಹಾ ಹಾ, ಹೌದಾ?
ಹೌದು.
ಅಮ್ಮ ಚಿಕ್ಕವರಿದ್ದನು ಕಲ್ಸಿದ್ದಾರೆ ನಿಮ್ಗೆ ಬೇಕು ಅಂತ.
ಹಾಂ, ಹೌದು. ಅಮ್ಮನ ಸ್ವಲ್ಪ ಅನಾರೋಗ್ಯ ಅದು ಆಗ್ತಾಯಿತ್ತು ನಾವು ಚಿಕ್ಕವರಿದ್ದಾಗ.
ಹಾ ಹಾ ಹಾ, ಅನಿವಾರ್ಯತೆಯಾಗಿ ಕಲಿಬೇಕಾಯ್ತು.
ಸೊ ಆ ಟೈಮಲ್ಲಿ ನಾವೆಲ್ಲ ಕಲ್ತ್ವಿ.
ಹ್ಮ್ ಹ್ಮ್ ಹ್ಮ್.
ಅಂದರೆ ಆ ಟೈಮಲ್ಲಿ ನಮಗೆ ತುಂಬ ವೆರೈಟೀಸ್ ಗೊತ್ತಿರಲಿಲ್ಲ, ಬರೀ ನಮ್ಮ ಸೈಡು ರೊಟ್ಟಿ ಪಲ್ಯ ಇದಷ್ಟೇ ಇತ್ತು.
ಹೌದು.
ಇವಾಗ ಇಲ್ಲಿ ಬಂದಮೇಲೆ ಈಗ ವೆರೈಟೀಸ್ ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್. ಬೇರೆ ಬೇರೆ ವೆರೈಟಿ. ಇಲ್ಲ, ರೊಟ್ಟಿ ಪಲ್ಯ ಅಂದ್ರೂ ಅದು ತುಂಬಾ ಪೌಷ್ಟಿಕಾಂಶ.
ಹೌದು
ಈಗಿನ ನಾವು ಕೆಲವೊಂದು ತಿನ್ನೋದ್ರಲ್ಲಿ ಏನೂ ಇಲ್ಲ.
ಹೌದು, ಅದು ನಿಜಾನೇ.
ಇದು ಇದರಲ್ಲಿ ತುಂಬಾ ಒಳ್ಳೊಳ್ಳೆ ಅಂಶ ಇದೆ. ಮತ್ತೆ ನೀವು ಜೋಳದ ರೊಟ್ಟಿ ಯೂಶಲಿ ಜಾಸ್ತಿ ಮಾಡ್ತೀರಾ ಅಲ್ವಾ?
ಹಾಂ, ಹೌದು.
ಜೋಳದಲ್ಲಿ ಬಹಳ ಪೌಷ್ಟಿಕಾಂಶ ಇದೆ, ಅದು ಎಲ್ಲ ಚೆನ್ನಾಗಿರುತ್ತೆ. ಹ್ಮ್ ಹ್ಮ್.
ಸ್ವಲ್ಪ ಕೋವಾ ಹಾಕ್ಕೊಂಡೆ, ಸ್ವಲ್ಪ ಕಡಿಮೆ ಅನ್ನಿಸ್ತು.
ಬೇಕಾ ಅನ್ಸಿದ್ರೆ ಬೇಕಾದ್ರೆ.
ಹಾಂ
ಹ್ಮ್ ಹ್ಮ್. ಸರಿ ಸರಿ. ಈಗ ಆಲ್ಮೋಸ್ಟ್ ಆಗಿದೆ ಅಂತ ಅನಿಸ್ತಾ ಇದೆಯಾ?
ಹಾಂ, ಫುಲ್ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಈಗ ಇದನ್ನ ದ್ರಾಕ್ಷಿ ಗೋಡಂಬಿ ಹಾಕ್ಕೊಂಡು ಬಿಡೋಣ.
ಹ್ಮ್ ಹ್ಮ್. ಒಳ್ಳೆ ಪರಿಮಳ ಬರ್ತಾ ಇದೆ ಕ್ಯಾರೆಟ್ ಇದು ಆಲ್ಮೋಸ್ಟ್ ಬೆಂದಿದೆ ಅಂತ ಅನ್ನಿಸ್ತಾ ಇದೆ ಅಲ್ವಾ?
ಹಾಂ, ಬೆಂದಿದೆ.
ಟೋಟಲ್ ಎಷ್ಟು ಡ್ಯೂರೇಷನ್ ಬೇಕಾಗುತ್ತಮ್ಮ ಇದಕ್ಕೆ? ಒಂದು 10-15 ನಿಮಿಷ ಟೋಟಲ್.
ಅದು ಹಾಂ, 15-20 ಹಾಂ ಹಾಂ, ಆಗತ್ತೆ ಆಗತ್ತೆ.
ಹುರಿಯೋದೆಲ್ಲ ಸೇರಿಸಿದ್ರೆ ನಾವು ಒಂದು ಅರ್ಧ ಗಂಟೆಲಿ ಕ್ಯಾರೆಟ್ ಹಲ್ವಾ ರೆಡಿ ಆಗ್ಬಿಡುತ್ತೆ. ಹ್ಮ್ ಹ್ಮ್.
ಇದನ್ನು ನೀವು ಬೇಕಿದ್ದರೆ ಕುಕ್ಕರಲ್ಲೂ ಒಂದು ವಿಷಲ್ ಅಥವಾ ಅದು ಡಿಪೆಂಡ್ಸ್, ಅದು ಎಷ್ಟು ನಾವು ಅಮೌಂಟ್ ಮಾಡ್ತೀವಿ ಅಂತ, ಅದ್ರ ಮೇಲೆ ಕುಕ್ಕರಲ್ಲೂ ನಾವು ಬೇಯಿಸ್ಕೊ.
ಹಾ ಹಾ ಹಾ. ಹ್ಮ್ ಹ್ಮ್ ಹ್ಮ್. ನನಗೆ ಟೈಮೇ ಇಲ್ಲ ಇವಾಗ ಮುಗಿಸಿ ನಾನು ಎಲ್ಲೋ ಹೋಗ್ಬೇಕು ಅಂದ್ರೆ ಕುಕ್ಕರಲ್ಲಿ ಬೇಯಿಸ್ಬಿಟ್ರೆ ಇಮಿಡಿಯೇಟ್ ಆಗಿ ಮಾಡ್ಬಿಡ್ಬೋದು.
ಹಾಂ ಹಾಂ ಹಾಂ, ಕುಕ್ಕರಲ್ಲಿ ಅದನ್ನು ಕೂಗಿಸ್ಬಿಟ್ಟು ಬೇಯಿಸ್ಬಿಟ್ಟು ಅದನ್ನು ಇದನ್ನ ಹಾಕಿ ಹಾಲಾಕಿ ಬೇಯಿಸ್ಬಿಟ್ಟು ಆಮೇಲೆ ಸಕ್ಕರೆ ಎಲ್ಲ ಹಾಕ್ಕೊಂಡು ಮಾಡ್ಕೋಬೋದು.
ಹ್ಮ್ ಹ್ಮ್. ಬೇಯಿಸ್ಬಿಟ್ಟು. ಹ್ಮ್ ಹ್ಮ್ ಹ್ಮ್. ಹಾಲು ಹಾಕೊಳ್ಬೋದು. ನಿಮ್ಗೆ ಹಾಲು ಬೇಡ ಅಂತ ಇರುತ್ತೆ ಕೆಲವ್ರಿಗೆ, ಹಾಲು ಕುಡಿಯಲ್ಲ ಅಥವಾ ಬೇಡ ಅಂದ್ರೆ ನೀರು ಸಹ ನೀರಲ್ಲಿ ಬೇಯಿಸ್ಬೋದಾ?
ಹಾಂ, ಆದರೆ ಇದನ್ನು ಹಾಲಲ್ಲಿ ಬೇಯಿಸಿದರೆ ಗೊತ್ತಾಗಲ್ಲ ಅವ್ರಿಗೆ ಹಾಲಲ್ಲಿ ಬೇಯಿಸಿದ್ದೀವಿ ಅಂತ.
ರುಚಿ ಬರುತ್ತೆ. ಹ್ಮ್ ಹ್ಮ್
ಇದನ್ನು ಟೇಸ್ಟ್ ಮಾಡಿದಾಗ ಏನೂ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಓಕೆ ಓಕೆ. ಸೊ ಮಕ್ಕಳಿಗೆ ಹಾಲು ಕುಡಿಯಲ್ಲ ಅನ್ನೋ ಮಕ್ಕಳಿಗೆ ಇದಕ್ಕೆ ಹಾಲು ಹಾಕ್ಬಿಟ್ಟು ಕೊಟ್ಬಿಡೋದು, ಕ್ಯಾರೆಟ್ ಹೋಗ್ಲಿ ಹಾಲು ಸಹ ಹೋಗ್ಲಿ ಅಂತ.
ಹಾಂ, ಹೌದು. ಹಾಂ, ಎರಡೂ ಆಗತ್ತೆ ಎಲ್ಲ.
ಹ್ಮ್, ಸರಿ ಸರಿ.
ಈವನ್ ಕೋವಾನು ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡ್ತಾರಲ್ಲ ಈಗ.
ಹ್ಮ್ ಹ್ಮ್ ಹೌದು ಹೌದು. ಹ್ಮ್ ಹ್ಮ್
ಈಗ ಇದಕ್ಕೆ ಇದನ್ನು ಏಲಕ್ಕಿ ಪುಡಿ ಹಾಕೋತಿದ್ದೀನಿ.
ಏಲಕ್ಕಿ ಪುಡಿ ಮಾಡ್ಕೊಂಡ್ ಬಂದಿದ್ದೀರಾ ಮನೇಲಿ, ಇದನ್ನ ಹಾಕ್ಬಿಡಿ.
ಹಾಂ, ಹೌದು. ಹಾಂ, ಸ್ವಲ್ಪ ಏಲಕ್ಕಿ ಪುಡಿ.
ಸರಿ. ಹ್ಮ್ ಹ್ಮ್ ಸರಿ. ಕಲರ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ, ತುಂಬಾ ಅಟ್ರಾಕ್ಟಿವ್ ಕಾಣುತ್ತೆ. ಕ್ಯಾರೆಟ್ ಕಲರೇ ತುಂಬಾ ಚೆನ್ನಾಗಿರುತ್ತಲ್ವಾ, ಒಳ್ಳೆ ರುಚಿ ಆಗಿರುತ್ತೆ, ಪ್ಲಸ್ ಫ್ಲೇವರ್ ಚೆನ್ನಾಗಿ ಬರ್ತಾ ಇದೆ.
ಹೌದು. ಅಂದರೆ ಕೆಲವೊಂದು ಕ್ಯಾರೆಟು ತುಂಬ ಸಿಹಿ ಇರುತ್ತೆ, ಕೆಲವೊಂದು ಸಪ್ಪೆ ಇರುತ್ತಲ್ಲ, ಅದ್ರ ಮೇಲೆ ನೋಡ್ಕೊಂಡು ನೀವು ಸಕ್ಕರೆ ಹಾಕೋಬೋದು.
ಹ್ಮ್ ಹ್ಮ್ ಸಕ್ಕರೆ ಹಾಕ್ಬೇಕಾಗತ್ತೆ.
ಆಮೇಲೆ ಕೆಲವೊಬ್ರು ತುಂಬ ಸ್ವೀಟ್ ತಿಂತಾರೆ, ಕೆಲವೊಬ್ರು ಕಡಿಮೆ ತಿಂತಾರೆ.
ಹ್ಮ್ ಹ್ಮ್ ಕಡಿಮೆ ಇಷ್ಟ ಆಗೋದಿಲ್ಲ.
ಅವರು ಅದು ನೋಡಿಕೊಂಡು ಸಕ್ಕರೆನೂ ಅಳತೆ ಹಾಕೋಬೋದು.
ಹ್ಮ್ ಹ್ಮ್ ಆಡ್ತಾ ಇದು ಮಾಡೋದು. ಆಯ್ತಾ, ರೆಡಿ ಆಗಿದೆಯಾ ಈಗ?
ಹಾಂ, ಆಯಿತು, ಆಫ್ ಮಾಡಿಬಿಡೋಣ.
ಆಫ್ ಮಾಡ್ಕೊಂಡ್ಬಿಡ್ಬೋದಲ್ಲ. ಲಕ್ಷ್ಮಿ ಅವರೇ, ರೆಡಿ ಆಗಿದೆಯಾ ಕ್ಯಾರೆಟ್ ಹಲ್ವಾ?
ಹಾಂ, ಇದು
ಒಳ್ಳೆ ಪರಿಮಳ ಬರ್ತಾ ಇದೆ, ನಾನು ವೆಯ್ಟ್ ಮಾಡ್ತಾ ಇದ್ದೀನಿ.
ರೆಡಿಯಾಗಿದೆ.
ಹ್ಮ್ ಹ್ಮ್ ಸರ್ವಿಂಗ್ ಕೊಡೋಣ ಅಲ್ಲ.
ಸರ್ವಿಂಗ್ ಬೌಲ್ ಕೊಡಿ, ನಿಮಗೆ ಕೊಟ್ಬಿಡ್ತೀನಿ. ಓಕೆ.
ಸರಿ. ಒಳ್ಳೆ ಕ್ಯಾರೆಟ್ ಇದು ಪರಿಮಳ ಚೆನ್ನಾಗಿ ಬರ್ತಾ ಇದೆ. ಸೊ ಏನೇನೋ ತಗೊಂಡ್ ಬಂದ್ಬಿಟ್ಟಿದ್ದೀರಾ ಡೆಕೋರೇಷನ್ ಮಾಡೋದಕ್ಕೆ.
ಹೌದು, ಸ್ವಲ್ಪ.
ಹ್ಮ್ ಹ್ಮ್ ಇದೆಲ್ಲ ಇಂಟ್ರೆಸ್ಟ್ ಇದೆಯಾ ನಿಮ್ಗೆ ಮಾಡ್ಬಿಟ್ಟು?
ಹಾಂ, ತುಂಬಾ ಇದೆ.
ನೀವ್ ಹೇಳಿದ್ರಿ ಆರ್ಟ್ ಇಂಟ್ರೆಸ್ಟ್ ಇದೆ ನನ್ಗೆ ಅಂತ. ಸೊ ಈ ಅಡ್ಗೆ ಮಾಡೋದ್ರಲ್ಲಿ ಸಹ ಒಂದು ಆರ್ಟ್ ಇದೆ ಅಲ್ವಾ?
ಹೌದು.
ಅಡ್ಗೆ ಮಾಡಿ.
ಈಗ ಹಾಗೆ ಕೊಟ್ಬಿಟ್ರೆ ಅಷ್ಟೊಂದು ನೋಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ ಅಲ್ಲ.
ಹೌದೌದು. ಅಡ್ಗೆ ಮಾಡೋದು ಒಂದು ಆರ್ಟ್, ಅದನ್ನ ನೀವು ಪ್ರೆಸೆಂಟೇಶನ್ ಮಾಡೋದು ಒಂದು ಆರ್ಟ್ ಅಂತ ಹೇಳ್ಬೋದಲ್ವಾ?
ಪ್ರೆಸೆಂಟೇಷನು ಅಷ್ಟೇ. ಹೌದು.
ಚೆನ್ನಾಗಿ ಕಟ್ ಮಾಡ್ಕೊಂಡ್ ಬಂದಿದ್ದೀರಾ ಕ್ಯಾರೆಟ್ ಅನ್ನ, ತುಂಬಾ ಚೆನ್ನಾಗಿದೆ.
ಹಾಂ, ಹಾಗೆ ನೀವು ಜೊತೆಗೆ ಬೇಕಿರ್ತೀನಿ, ಇಲ್ಲ ಹಾಗೆ.
ಹಸಿದು ಸಹ ಹಸಿ ಚೆನ್ನಾಗಿರುತ್ತೆ, ಒಳ್ಳೇದೇ ಇರುತ್ತೆ.
ಹಾಂ, ಕ್ಯಾರೆಟ್ ಹಸಿದಾದ್ರೂ ಒಳ್ಳೆಯದೇ ಅದು.
ಹಸಿ ಕ್ಯಾರೆಟ್ ಅನ್ನ ಏನ್ ಬೇಕಾದ್ರೂ ಡ್ರೈ ಫ್ರೂಟ್ಸ್ ಏನ್ ಬೇಕಾದ್ರೂ ಹಾಕೊಳ್ಬೋದಲ್ವಾ?
ಹಾಂ, ಹೌದು.
ಬಾದಾಮ್ ಬೇಕಾದ್ರೆ ಬಾದಾಮ್, ಗೋಡಂಬಿ ಎಲ್ಲ.
ಆಲ್ಮೋಸ್ಟ್ ಬಾದಾಮ್ ಹಾಕಲ್ಲ ಇದಕ್ಕೆ.
ಇದಕ್ಕೆ ಯೂಶಲಿ ನೀವು ಗೋಡಂಬಿ ಮತ್ತೆ ದ್ರಾಕ್ಷಿ ಮಾತ್ರ ಹಾಕ್ತೀರಾ.
ಹಾಂ, ದ್ರಾಕ್ಷಿನೇ ಹಾಕೋದು. ಹೌದು.
ಓಕೆ. ಇದು ಇವಾಗ ಎಷ್ಟು ದಿನ ಇಡ್ಬೋದು ನೀವೀಗ? ಒಂದ್ ದಿನ 2 ದಿನ ಹೀಗೆ?
ಇದು ಆ್ಯಕ್ಚುಲಿ ಹೊರಗಡೆ ಇಡೋದಾದ್ರೆ ಒಂದಿನ ಇಡ್ಬೋದು, ಫ್ರಿಜ್ಜಲ್ಲಾದರೆ 2-3 ಡೇಸ್ ಇಟ್ಕೊಂಡು ತಿನ್ಬೋದು.
ಓಕೆ, ಫ್ರೆಶ್ ಆಗಿ 2-3 ಡೇಸ್ ಅಲ್ಲಿ ಇಟ್ಕೊಂಡು ತಿನ್ಬೋದು. ಬಿಸಿ ಬಿಸಿ ತಿಂದ್ರೆ ಚೆನ್ನಾಗಿರುತ್ತಾ, ತಣ್ಣಗಿರಬೇಕಾ? ಎರಡು ತರ ಟೇಸ್ಟ್ ಚೆನ್ನಾಗಿರುತ್ತೆ, ತಿಂದ್ರೆ ಆಯ್ತು.
ಎರಡರಲ್ಲೂ ಚೆನ್ನಾಗಿರತ್ತೆ. ಈಗ ರೆಡಿಯಾಗಿದೆ ಕ್ಯಾರೆಟ್ ಹಲ್ವಾ. ಟೇಸ್ಟ್ ಮಾಡಿ ಹೇಳಿ.
ಓಕೆ, ನಾನು ಕಾಯ್ತಾ ಇದ್ದೀನಿ, ನೋಡೋಣ ಹೇಗಿದೆ ಅಂತ. ಸ್ವಲ್ಪ ಬಿಸಿ ಬಿಸಿಯಾಗೇ ಇದೆ, ಬಿಸಿ ಇದೆ, ನೋಡೋಣ.
ಬಿಸಿದೆ ತಿಂದು ನೋಡಿ.
ಸ್ವಲ್ಪ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ನೋಡೋಣ ಹೇಗಿದೆ. ಗೋಡಂಬಿ ಎಲ್ಲ ದ್ರಾಕ್ಷಿ ಎಲ್ಲ ತುಂಬಾ ಟೇಸ್ಟಿಯಾಗಿ ಕಾಣ್ತಾ ಇದೆ.
ತುಂಬಾ ಅದ್ಭುತವಾಗಿದೆ, ತುಂಬಾ ಟೇಸ್ಟಿ ಆಗಿದೆ. ಕೋವಾದ್ದು ನಾನು ಯೋಚಿಸಿದೆ ಅದೊಂಥರ ಟೇಸ್ಟ್ ಎನ್ಹಾನ್ಸ್ ಆಗಿದೆ, ಜಾಸ್ತಿ ಆಗಿದೆ ಅಂತ ಅನ್ನಿಸ್ತಾ ಇದೆ.
ಹೌದು.
ಕೋವಾ ಹಾಕಿದಿರಲ್ಲ, ತುಂಬಾ ಚೆನ್ನಾಗಿದೆ, ಎಷ್ಟೊಂದು ರುಚಿ ಕೊಟ್ಟಿದೆ.
ಹಾಂ,
ಕ್ಯಾರೆಟ್ ಇದು ಫ್ಲೇವರ್ ಕೂಡ ತುಂಬಾ ಚೆನ್ನಾಗಿದೆ. ಎಷ್ಟು ಒಂದು ಇವನ್ ಗೋಡಂಬಿ ಬಂತು, ಆ ಗೋಡಂಬಿದು ಕೂಡ ಒಳ್ಳೆ ತುಪ್ಪದಲ್ಲಿ ಕರೆದಿದ್ದೀರಾ, ತುಂಬಾ ಚೆನ್ನಾಗಿದೆ, ತುಂಬಾ ಹೆಲ್ದಿ ಕೂಡ ಅಲ್ವಾ, ಮಕ್ಕಳಿಗೆ ಸಹ ನಾವು ಕೊಡ್ಬೋದು.
ಹೌದು.
ತುಂಬಾ ಚೆನ್ನಾಗಿ ಮಾಡಿದ್ದೀರಾ. ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ ಒಂದು ವಿಶಿಷ್ಟವಾದ ಒಂದು ಅಡುಗೆಯನ್ನ ಇವತ್ತು ಮಾಡಿದ್ದೀರಾ. ನಿಮ್ಗೆ ಏನ್ ಅನ್ಸುತ್ತೆ ನಮ್ಮ ಬಸವ ವಾಹಿನಿ ಬಗ್ಗೆ ಒಂದೆರಡು ಮಾತು ಹೇಳ್ತೀರಾ?
ನಿಜವಾಗ್ಲೂ ಖುಷಿ ಆಗತ್ತೆ. ನಾನು ಮನೆಯಲ್ಲೆಲ್ಲ ನೋಡ್ತಾ ಇದ್ದೆ, ಬಸವ ಚಾನೆಲ್ ನೋಡ್ತಾ ಇದ್ವಿ. ಅಂದರೆ ಮೊದಲೆಲ್ಲ ಬರ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಹಾಗೆ ಒಂದ್ಸಲ TV change ಮಾಡ್ಬೇಕಾದ್ರೆ ಆಮೇಲೆ ಹೇಳಿದರು ನಮ್ಮ ರಾಣೆಬೆನ್ನೂರಲ್ಲಿ ಬಸವ ಚಾನೆಲ್ ಬರ್ತಾ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ನೋಡಿದಾಗ ಖುಷಿ ಆಯಿತು. ಎಲ್ಲ ಅಲ್ಲಿ ಪ್ರೋಗ್ರಾಮ್ಸ್ ಎಲ್ಲ ಹಾಕ್ತಾಯಿದ್ರು. ಆಮೇಲೆ ಅಡುಗೆದು ನೋಡ್ತಾ ಇದ್ವಿ.
ಹ್ಮ್ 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 ಹ್ಮ್
ಅದು ನೋಡಿ ಓ ನಾವು ನಮ್ಮ ಚಾನೆಲ್ನಿಂದ ಹೋಗ್ಬೋದಲ್ಲ ಅಂತ ಅನಿಸ್ತಾ ಇತ್ತು.
ಹಾ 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 ಹಾ.
ಅದು ನಾನೇ ಬಂದು ಮಾಡ್ತಿದ್ದೀನಿ ಅಂದರೆ ಇನ್ನೂ ಖುಷಿನೇ.
ಇನ್ನು ಖುಷಿ. ಇವತ್ತು ನೀವೇ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದ್ಬಿಟ್ಟು ಇದು ಹೇಳ್ತಾ ಇದ್ದೀರಾ.
ಹೌದು,
ಅಮ್ಮಂಗೆಲ್ಲ ಎಲ್ಲ ಮನೆಯವ್ರಿಗೆಲ್ಲ ಹೇಳಿದ್ದೀರಾ ನೀವು ಇವತ್ತು ಕಾರ್ಯಕ್ರಮ ಬರುತ್ತೆ ಅಂತ?
ಹಾಂ, ಹೇಳಿದ್ದೀನಿ.
ಹ್ಮ್ ಹ್ಮ್.
ಎಲ್ಲರಿಗೂ ಖುಷಿ ಆಯಿತು.
ಹಾ ಹಾ. ರಾಣೆಬೆನ್ನೂರಲ್ಲಿ ಸಹ ನೋಡೋರಿದ್ದಾರೆ ಇವಾಗ ನಿಮ್ಮನ್ನ, ನಮ್ಮ ಮಗಳು ಅಲ್ಲಿ ಖಾನಾವಳಿ ಕಾರ್ಯಕ್ರಮದಲ್ಲಿ ಬರ್ತಾಳೆ ಅಂತ.
ಹಾಂ, ಇದ್ದಾರೆ. ಹೌದು.
ಹ್ಮ್ ಹ್ಮ್. ತುಂಬಾ ಖುಷಿ ಆಯ್ತು ನಮ್ಮ ಈ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ವಿಶಿಷ್ಟವಾದ ಕ್ಯಾರೆಟ್ ಹಲ್ವಾವನ್ನ ಇವತ್ತು ಮಾಡ್ಕೊಟ್ಟಿದ್ದೀರಾ. ಇನ್ನೊಮ್ಮೆ ನಮ್ಮ ವೀಕ್ಷಕರಿಗೋಸ್ಕರ ಅದರ ಮಾಡುವ ವಿಧಾನವನ್ನು ಹೇಳ್ತೀರಾ?
ಮೊದಲಿಗೆ ತುರಿದಿರೋ ಕ್ಯಾರೆಟ್ ತಗೊಂಡು ಅದು 4 ಕಪ್ಪು ಕ್ಯಾರೆಟ್ ಇದ್ದರೆ ಅದಕ್ಕೆ 1 ಕಪ್ ಸಕ್ಕರೆ ಹಾಕಿ, 1 ಕಪ್ ಸಕ್ಕರೆ ತೊಗೋಬೇಕು.
ಹ್ಮ್
ಅದನ್ನು ಫಸ್ಟಿಗೆ ಬೇಯಿಸ್ಕೋಬೇಕು ಹಾಲಲ್ಲಿ.
ಹ್ಮ್ ಹ್ಮ್ ಹ್ಮ್.
ಹಾಲಲ್ಲಿ ಸ್ವಲ್ಪ 1-2 ನಿಮಿಷ ಬೆಂದಿದೆ ಅಂದಮೇಲೆ ಸಕ್ಕರೆ ಹಾಕಿ ತುಂಬ ಅದು ನೀರು ಥರ ಆಗುತ್ತಲ್ವ, ಅದೆಲ್ಲ ಬೆಂದಾದಮೇಲೆ ಅದನ್ನು ಬೇಯ್ತಿದೆ ಅಂದಾಗ ಕೋವಾ ಹಾಕೋಬೇಕು. ಕೋವಾ ಇಷ್ಟ ಇಲ್ಲದೆ ಇರೋರು ಆ ಟೈಮಲ್ಲಿ ತುಪ್ಪ ಹಾಕ್ಕೊಂಡು ಬೇಯಿಸ್ಕೊಂಡು ಆಮೇಲೆ ಕರಿದಿರೋ ದ್ರಾಕ್ಷಿ ಗೋಡಂಬಿ ಹಾಕಿ ಅದನ್ನು ಕೆಳಗಡೆ ಇಳಿಸ್ಕೊಂಡು ಬಿಸಿದಾದರೂ ತಿನ್ಬೋದು ಅಥವಾ ತಣ್ಣಗೆ ಮಾಡ್ಕೊಂಡಾದರೂ ತಿನ್ಕೊ.
ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ಒಂದು ವಿಶಿಷ್ಟವಾದ ಕ್ಯಾರೆಟ್ ಹಲ್ವಾವನ್ನು ಮಾಡಿಕೊಟ್ಟಿದ್ದೀರಾ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣ.
ನೋಡಿದ್ರಲ್ಲ ವೀಕ್ಷಕರೇ, ಕ್ಯಾರೆಟ್ ಹಲ್ವಾವನ್ನ ಹೇಗೆ ಮಾಡೋದು ಅಂತ. ಇದರಲ್ಲಿ ಇರುವ ವೈಜ್ಞಾನಿಕ ಅಂಶವನ್ನು ನಮ್ಮ ತಜ್ಞರು ತಿಳಿಸ್ತಾರೆ. ಬನ್ನಿ ನೋಡೋಣ.
CARROT HALVA. ಈ ಕ್ಯಾರೆಟ್ ಅಂತಕ್ಕಂಥದ್ದು ನಮ್ಮ ಕಣ್ಣುಗಳ ಸಮಸ್ಯೆಗೆ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ಆಹಾರ. ಮತ್ತು ಕ್ಯಾರೆಟನ್ನು ಬಳಸಿ ನಾವು ಸಿಹಿ ಮಾಡೋದ್ರಿಂದ, ಈ ಕ್ಯಾರೆಟನ್ನು ಉಪಯೋಗಿಸ್ಕೊಂಡು ಸಿಹಿ ಪದಾರ್ಥವನ್ನು ಮಾಡೋದ್ರಿಂದ ನಮ್ಮ ಶರೀರದ ಒಳಗಡೆ ಕೊರತೆಯಾಗಿರ್ತಕ್ಕಂಥ ಹಲವಾರು ಸೂಕ್ಷ್ಮ ಪೋಷಕ ತತ್ವಗಳು ನಮಗೆ ಸಿಗ್ತವೆ. ಅದಕ್ಕೆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ಕರೀತಾರೆ. ಈ ಕ್ಯಾರೆಟಲ್ಲಿ ಅದು ಜಾಸ್ತಿ ಇರ್ತದೆ. ಮತ್ತು ವಿಟಮಿನ್ಸ್ಗಳು ಹೇರಳವಾಗಿ ಇದರಲ್ಲಿರ್ತವೆ. ವಿಟಮಿನ್ ಬಿ ಆಗಿರ್ಬೋದು, ವಿಟಮಿನ್ ಎ ಆಗಿರ್ಬೋದು, ವಿಟಮಿನ್ ಬಿ ಜಾಸ್ತಿ ಇರ್ತದೆ. ಆದ್ದರಿಂದ ನಮ್ಮ ಕಣ್ಣಿಗೆ ಬಂದಿರತಕ್ಕಂಥ ಎಲ್ಲ ಸಮಸ್ಯೆಯನ್ನು ಈ ಕ್ಯಾರೆಟ್ಟಿಂದ ನಾವು ನಿವಾರಣೆ ಮಾಡ್ಕೋಬೋದು. ಮತ್ತು ಕ್ಯಾರೆಟ್ ಸೇವನೆ ಮಾಡೋದ್ರಿಂದ ನಮ್ಮ ಶರೀರದ ಒಳಗಡೆ ಇರತಕ್ಕಂಥ ಈ ಅಸ್ಥಿ ಮಂಡಲ ಆಗಿರ್ಬೋದು, ಸ್ನಾಯು ಮಂಡಲ ಆಗಿರ್ಬೋದು, ನರಮಂಡಲ ಆಗಿರ್ಬೋದು, ಇವೆಲ್ಲವೂ ಸಂಪೂರ್ಣವಾಗಿ ಸ್ವಚ್ಛವಾಗ್ತವೆ. ಯಾಕಂದರೆ ಕ್ಯಾರೆಟಲ್ಲಿರ್ತಕ್ಕಂಥ ಆ ಒಂದು ಸಿಹಿ, ಆ ಸಿಹಿಯ ಜೊತೆಗೆ ಇರ್ತಕ್ಕಂಥ ಒಂದು ಅತಿ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ಕ್ಯಾರೆಟಲ್ಲಿ ಸ್ವಲ್ಪ ಕ್ಷಾರವೂ ಕೂಡ ಇರ್ತದೆ. ಆ ಕ್ಷಾರ ಮತ್ತು ಸಿಹಿ ಒಳಗೊಂಡಿರ್ತಕ್ಕಂಥ ಒಂದು ಅತಿ ಅದ್ಭುತವಾಗಿರ್ತಕ್ಕಂಥ ಒಂದು ತರಕಾರಿ ಅಂದರೆ ಆ ಒಂದು ಕ್ಯಾರೆಟ್. ಕ್ಯಾರೆಟನ್ನು ತಿನ್ನೋದ್ರಿಂದ ನಮ್ಮ ಇಡೀ ಶರೀರದ ಒಳಗಡೆ ಯಾವ ಪೋಷಕ ತತ್ವಗಳಿಂದ ನಮ್ಮ ಕಣ್ಣಿನ ಸಮಸ್ಯೆ, ಕಿವಿಯ ಸಮಸ್ಯೆ, ಮೆದುಳಿಗೆ ಈ ಜ್ಞಾಪಕ ಶಕ್ತಿಯ ಕೊರತೆಯ ಸಮಸ್ಯೆ ಇವೆಲ್ಲ ಬರ್ತಾವಲ್ಲ, ಇವೆಲ್ಲದರ ನಿವಾರಣೆಗಾಗಿ ಈ ಕ್ಯಾರೆಟ್ ಬಳಸೋದ್ರಿಂದ ನಾವು ಅತಿ ಅದ್ಭುತವಾಗಿ ಲಾಭವನ್ನು ಪಡ್ಕೋಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಉತ್ತರ ಕರ್ನಾಟಕ ಶೈಲಿಯ ಕ್ಯಾರೆಟ್ ಹಲ್ವವನ್ನು ಹೇಗೆ ಮಾಡೋದು ಅಂತ. ನಮ್ಮ ಈ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಲಕ್ಷ್ಮೀ ಲೋಕೇಶ್ ಅವರು ಬಂದು ಒಂದು ವಿಶಿಷ್ಟ ರೀತಿಯಲ್ಲಿ ಕ್ಯಾರೆಟ್ ಹಲ್ವನ್ನ ಬಹಳ ಸುಂದರವಾಗಿ, ಬಹಳ ಸಿಂಪಲ್ ಆಗಿ ಮಾಡಿ ತೋರಿಸಿದ್ದಾರೆ. ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ. ನಾನು ಟೇಸ್ಟ್ ಮಾಡಿದೆ, ಬಹಳ ಸಿಂಪಲ್ ಆಗಿದ್ರೂ ಕೂಡ ತುಂಬ ಟೇಸ್ಟ್ ಆಗಿದೆ. ಅದನ್ನು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ಯಾಕಂದರೆ ಕ್ಯಾರೆಟು ತುಂಬ ಪೌಷ್ಟಿಕವಾದ ಒಂದು ತರಕಾರಿ. ಅದನ್ನು ಮಾಡಿಕೊಟ್ರೆ ನಿಜವಾಗ್ಲೂ ಅವರಿಗೆ ತುಂಬ ಟೇಸ್ಟ್ ಕೂಡ ಆಗುತ್ತೆ. ಒಂದಲ್ಲ ಒಂದು ರೀತಿಯಲ್ಲಿ ಅದರಲ್ಲಿ ಹಾಲು ಹೋಗುತ್ತೆ, ಯಾಕಂದರೆ ಹಾಲು ಹಾಕ್ತೀವಿ ನಾವು, ಅದಕ್ಕೆ ಕ್ಯಾರೆಟ್ ಹಾಕಿದ್ದಾರೆ, ತುಪ್ಪ ಹಾಕ್ತೀವಿ. ಇದೆಲ್ಲ ತುಂಬ ಒಳ್ಳೆಯದು. ನಿಮ್ಮ ಮಕ್ಕಳಿಗೆ ಸ್ನ್ಯಾಕ್ ಆಗಿ ಸಹ ಕೊಡ್ಬೋದು, ಅಥವಾ ಸಂಜೆ ಸಹ ನೀವು ತಿಂಡಿ ಜೊತೆ ಅಂತ ತಿನ್ಬೋದು. ಬೆಳಿಗ್ಗೆ ಬ್ರೇಕ್ಫಾಸ್ಟಲ್ಲಿ ಸಹ ನೀವು ಒಂದು ಬೇರೆ ತಿಂಡಿ ಜೊತೆಗೆ ಸಹ ಈ ಕ್ಯಾರೆಟ್ ಹಲ್ವಾ ಕೊಡ್ಬೋದು. ಈ ರೀತಿ ಎಲ್ಲ ರೀತಿಯ ಪೌಷ್ಟಿಕಾಂಶ ಇರುವ ಒಂದು ಕ್ಯಾರೆಟ್ ಹಲ್ವಾವನ್ನು ನೀವು ಮನೆಯಲ್ಲಿ ತಪ್ಪದೇ ಮಾಡಿ. ನಾನು ಕೂಡ ಮನೆಯಲ್ಲಿ ಈ ಕ್ಯಾರೆಟ್ ಹಲ್ವನ್ನ ಮಾಡಬೇಕು ಅಂತ ಇದ್ದೇನೆ. ಇದೇ ರೀತಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೇವೆ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.